UI ಸಿನಿಮಾನ ಒಂದು ಲೈನಲ್ಲಿ ಹೇಳಬೇಕು ಅಂತಂದರೆ, ಒಬ್ಬ ಹೆಣ್ಣಿರ್ತಾಳೆ, ಅದುವೇ ಪ್ರಕೃತಿ. ಆ ಪ್ರಕೃತಿನ ಈ ಮನುಷ್ಯರು ತನ್ನ ಈ ಸ್ವಾರ್ಥಕ್ಕಾಗಿ ಇಷ್ಟ ಬಂದಂಗೆ ಹಾಳು ಮಾಡ್ತಾರೆ. ಆಮೇಲೆ ಆ ಪ್ರಕೃತಿಗೆ ಅಂದರೆ ಆ ಹೆಣ್ಣಿಗೆ ಇಬ್ಬರು ಮಕ್ಕಳು ಹುಡ್ತಾರೆ. ಒಬ್ಬ ನಾನು, ಇನ್ನೊಬ್ಬ ನೀನು. ಒಬ್ಬ ಒಳ್ಳೆಯವನು, ಇನ್ನೊಬ್ಬ ಸೇಡು ತೀರ್ಸ್ಕೊಳ್ಳೋಕ್ಕಂತ ಕೆಟ್ಟವನು. ಒಳ್ಳೆಯವನು ಇಲ್ಲಿ ನಾವೆಲ್ಲರೂ ಒಂದೇ, ಯಾವ ಜಾತಿ ಧರ್ಮ ದೇವರು ಯಾವುದೂ ಇಲ್ಲ, ಶಾಂತಿಯಿಂದ ಎಲ್ಲರೂ ಒಂದಾಗಿ ಬದುಕಬೇಕು ಇರಬೇಕು ಅಂತ ಬಯಸಿದ್ರೆ, ಇನ್ನೊಬ್ಬ ಈ ಸಮಾಜದಲ್ಲಿ ಜಾತಿ ಧರ್ಮ ದೇವರು ಅನ್ನೋ ಹೆಸರಲ್ಲಿ ಜನಗಳ ಮಧ್ಯೆ ಜಗಳ ಮಾಡಿಸಿ ಒಬ್ರನ್ನೊಬ್ಬರು ಹೊಡೆದಾಡ್ಕೊಂಡು ಸಾಯೋಗಿ ಮಾಡ್ತಾನೆ. ಇದರಲ್ಲಿ ಕೊನೆಗೆ ನಮ್ಗೆ ಅರ್ಥ ಮಾಡ್ಕೊಬೇಕಾಗಿರೋದು ಅಂತಂದರೆ, ಒಳ್ಳೇದು ಮಾಡೋಕ್ಕೆ ಅಂತ ಬಂದವ್ರನ್ನ ಈ ಸಮಾಜ ಹಾಗೂ ಜನಗಳು ಜಾತಿ ಧರ್ಮ ದೇವರ ಹೆಸರಲ್ಲಿ ಕೊಲೆ ಮಾಡ್ತಾರೆ. ಅದೇ ಜಾತಿ ಧರ್ಮ ದೇವರ ಹೆಸರಲ್ಲಿ ಬೆಂಕಿ ಹಚ್ಚೋರು ಮಾತು ಕೇಳಿಕೊಂಡು ಇದೇ ಜನಗಳು ಮತ್ತು ಸಮಾಜ ಅವ್ರ ಸೇವೆ ಮಾಡಿಕೊಂಡು ಅವ್ರು ಹೇಳ್ದಾಗೆಲ್ಲ ಕೇಳಿಕೊಂಡು ಭಿಕ್ಷೆ ಬೇಡ್ತಾರೆ ಕೊನೆಗೆ. ಈ ಸಮಾಜ ಯಾವತ್ತೂ ಬದಲಾಗೋದಿಲ್ಲ ಅನ್ನೋದನ್ನ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ನಮ್ಮ ಸಮಾಜದಲ್ಲಿ ರಾಜಕೀಯದಲ್ಲಿ ಇವಾಗ ಏನೇನು ನಡೀತಿದೆಯೋ ಅದನ್ನೇ ಉಪೇಂದ್ರ ಅವರು UI ಸಿನಿಮಾದಲ್ಲಿ ತೋರಿಸಿದ್ದಾರೆ.
ಹೂನ್ ತಕೊಂಡ.
ಹಾಂ.
ಫೋಕಸ್ ಆಗಿಲ್ಲ.